ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ವಾರ್ತೆಯಿಂದ ಇಡೀ ಅಯೋಧ್ಯೆಯೇ ಆನಂದದಲ್ಲಿ ಮುಳುಗೇಳುತ್ತಿದೆ. ದಶರಥ ಮಹಾರಾಜನ ಆಸ್ಥಾನದಲ್ಲಿ ಅಧಿಕಾರಿಗಳು, ಮಂತ್ರಿಗಳು ಆನಂದದಿಂದ ಭರದ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ರಾಣಿ ವಾಸದವರು ಆನಂದದಲ್ಲಿ ಮುಳುಗಿರುವಾಗಲೇ ದೇವತೆಗಳು ಇತ್ತ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವಾದರೆ ಮುಂದೆ ರಾಕ್ಷಸ ವಧೆ, ರಾವಣ ವಧೆಯ ಕಾರ್ಯವು ನಡೆಯುವುದಾದರೂ ಹೇಗೆ ಎಂದು ಚಿಂತಿಸಿ ಸರಸ್ವತಿಯನ್ನು ಹೇಗಾದರೂ ಮಾಡಿ ಈ ಪಟ್ಟಾಭಿಷೇಕವನ್ನು ತಪ್ಪಿಸಿ ಶ್ರೀರಾಮಚಂದ್ರನು ಕಾಡಿಗೆ ಹೋಗುವಂತೆ ಮಾಡು ಎಂದು ಹೇಳಿ ಕಳುಹಿಸಿದ್ದಾರೆ. ಸರಸ್ವತಿ ದೇವಿಯು ಅನಿವಾರ್ಯದಿಂದಾಗಿ ಭುವಿಗೆ ಬಂದು ಮುಂದೆ ನಡೆಯಬೇಕಾಗಿರುವ ಕಾರ್ಯವನ್ನು ನೆನೆದವಳಾಗಿ ಕೈಕೇಯಿಯ ದಾಸಿಯರಲ್ಲಿ ಒಬ್ಬಳಾದ ಬುದ್ಧಿಗೇಡಿಯಾದ ಮಂಥರೆಯ ಬುದ್ಧಿ ಭ್ರಂಶ ಮಾಡುತ್ತಾಳೆ. ಆ ಮಂಥರೆಯು ಯಾವುದೋ ಕಾರಣದಿಂದ ರಾಮನ ಮೇಲೆ ದ್ವೇಷ ಕಟ್ಟಿಕೊಂಡು ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಾಗುವುದೆಂದರೆ ಉರಿದುಕೊಳ್ಳುತ್ತಾ ಕೈಕೇಯಿಯ ಬಳಿಗೆ ಬಂದು ಆಕೆಯ ಬುದ್ಧಿ ಕೆಡಿಸಲು ಪ್ರಯತ್ನಿಸುತ್ತಿರುವಳು. ಸ್ವತಃ ಕೈಕೇಯಿಯು ಮಂಥರೆಯಿಂದ ರಾಮ ಪಟ್ಟಾಭಿಷೇಕದ ವಾರ್ತೆಯನ್ನು ಕೇಳಿ ಅತ್ಯಂತ ಆನಂದದಿಂದ ರತ್ನಹಾರಗಳನ್ನೇ ಆಕೆಗೆ ಉಡುಗೊರೆಯಾಗಿ ಕೊಡುತ್ತಿರುವಳು. ಆದರೆ ಮಂಥರೆಯು ಆಡುತ್ತಿರುವ ಕುಟಿಲವಾದ ಮಾತುಗಳನ್ನು ಸ್ವತಃ ಕೈಕೇಯಿಯು ಸಹಿಸಲಾರದವಳಾಗಿರುವಳು. ಆಕೆ ಹೇಳುತ್ತಾಳೆ, ಎಲೈ ಪ್ರಿಯಂವದ ಮಂಥರೆ, ನಿನಗೆ ಬುದ್ಧಿವಾದ ಹೇಳಿದೆ ಅಷ್ಟೇ. ನಿನ್ನ ಮೇಲೆ ನನಗೆ ಕನಸು ಮನಸ್ಸಿನಲ್ಲಿಯೂ ಸಿಟ್ಟಿಲ್ಲ. ನೀನು ಹೇಳಿದ ಮಾತು ಅಂದರೆ ಶ್ರೀರಾಮನ ಪಟ್ಟಾಭಿಷೇಕದ ವಿಷಯ ನಿಜವಾದ ದಿನವೇ ಶುಭ ದಿನವು. ಕೈಕೇಯಿಯು ಹೇಳುತ್ತಾಳೆ, ಸೋದರರಲ್ಲಿ ಹಿರಿಯವನು ರಾಜ್ಯಕ್ಕೆ ಒಡೆಯನಾಗುವುದು, ಕಿರಿಯವರು ಸೇವಕರಾಗುವುದು ಸೂರ್ಯವಂಶದ ಸುಂದರ ರೀತಿಯಾಗಿದೆ. ನಾಳೆಯೇ ನಿಜವಾಗಿ ರಾಮನ ಪಟ್ಟಾಭಿಷೇಕವಾದರೆ ಸಖಿಯೇ, ನೀನು ಬೇಕಾದ್ದನ್ನು ಕೇಳು, ಅದನ್ನು ಕೊಟ್ಟು ಬಿಡುತ್ತೇನೆ. ರಾಮನಿಗೆ ಸಹಜವಾಗಿಯೇ ಎಲ್ಲ ತಾಯಂದಿರು ಕೂಡ ಕೌಸಲ್ಯೆಯಂತೆಯೇ ಪ್ರಿಯರಾಗಿದ್ದಾರೆ. ನನ್ನನ್ನು ಕಂಡರಂತೂ ಶ್ರೀರಾಮನಿಗೆ ವಿಶೇಷ ಪ್ರೇಮಾದರಗಳು. ನಾನು ಅವನ ಪ್ರೀತಿಯನ್ನು ಪರೀಕ್ಷಿಸಿ ನೋಡಿದ್ದೇನೆ. ವಿಧಿಯು ಏನಾದರೂ ಮತ್ತೆ ನನಗೆ ಜನ್ಮ ನೀಡಿದರೆ ರಾಮನಂತಹ ಮಗನಾಗಲಿ, ಸೀತೆಯಂತಹ ಸೊಸೆ ಬರಲಿ ಎಂದೇ ಆಶಿಸುತ್ತೇನೆ. ರಾಮನು ನನಗೆ ಪ್ರಾಣಕ್ಕಿಂತಲೂ ಪ್ರಿಯನಾದವನು. ಅಂತಹ ಶ್ರೀರಾಮಚಂದ್ರನ ರಾಜ್ಯಾಭಿಷೇಕವು ನನಗೆ ಏಕೆ ಕ್ಷೋಭೆ ತರುತ್ತದೆ?
ನಿನಗೆ ಭರತನ ಆಣೆ, ಮುಚ್ಚುಮರೆಯಿಲ್ಲದೆ ಕಪಟವನ್ನು ಬಿಟ್ಟು ನಿಜವನ್ನು ಹೇಳು. ಹರ್ಷದ ವೇಳೆಯಲ್ಲಿ ನೀನು ದುಃಖಗೊಂಡಿರಲು ಏನು ಕಾರಣ ಹೇಳು. ಆಗ ಮಂಥರೆಯು ಹೇಳುತ್ತಾಳೆ, ನನ್ನ ಎಲ್ಲ ಆಸೆಗಳು ಒಂದೇ ಸಾರಿಗೆ ಪೂರ್ತಿಯಾಗಿದೆ. ನಾನು ಹೇಳಬೇಕಾದ ಮಾತನ್ನು ಏನಾದರೂ ಉಳಿದಿದ್ದರೆ ಅದನ್ನು ಇನ್ನೊಂದು ನಾಲಿಗೆಯನ್ನು ತಂದು ಹೇಳುತ್ತೇನೆ. ನನ್ನ ದುರ್ಭಾಗ್ಯವಾದ ತಲೆಯನ್ನು ಒಡೆದು ಹಾಕಬೇಕು. ನಾನು ನಿನಗೆ ಒಳ್ಳೆಯ ಮಾತುಗಳನ್ನು ಹೇಳಿದರೂ ಅವು ನಿನಗೆ ದುಃಖಕರವಾಗಿದೆ. ಅಮ್ಮ, ಸುಳ್ಳು ಪೊಳ್ಳು ಉಪ್ಪು ಖಾರ ಬೆರೆಸಿ ಹೇಳುವ ಮಾತೆ ನಿನಗೆ ಇಷ್ಟವಾಗುತ್ತವೆ. ನೇರವಾಗಿ ನುಡಿಯುವ ನನ್ನ ಮಾತು ಕಹಿಯಾಗಿ ಕಾಣುತ್ತದೆ. ಇಂದಿನಿಂದ ನಾನೂ ಕೂಡ ಮುಖ ನೋಡಿ ಮಣೆ ಹಾಕುವ ಮಾತನ್ನೇ ಆಡುತ್ತೇನೆ. ಇಲ್ಲದಿದ್ದರೆ ಮೌನವಾಗಿಯೇ ಇರುತ್ತೇನೆ. ಬ್ರಹ್ಮನು ನನ್ನನ್ನು ಕುರೂಪಿಯಾಗಿ ಸೃಷ್ಟಿಸಿ ಪರಾಧೀನನಾಗಿ ಮಾಡಿರುವನು. ಇದರಲ್ಲಿ ಬೇರೆಯವನ ಯಾವ ದೋಷವೂ ಇಲ್ಲ. ಬಿತ್ತಿ ಬೆಳೆದುದನ್ನು ಕೊಯ್ಯಲೇಬೇಕಲ್ಲವೇ? ಕೊಟ್ಟದ್ದನ್ನು ಪಡೆಯಲೇಬೇಕಲ್ಲವೇ? ಯಾರು ರಾಜರಾದರೇನು? ನಾನು ದಾಸಿಯಾಗಿರದೆ ರಾಣಿಯಾಗಬಲ್ಲೆನೆ? ಶ್ರೀರಾಮನು ಯುವರಾಜನಾದರೆ ನೀನು ಕೌಸಲ್ಯಾದೇವಿಗೆ ದಾಸಿಯೇ ಆಗುವೆ, ರಾಣಿಯಾಗಿ ಉಳಿವೆಯ್ಯ. ನನ್ನ ಸ್ವಭಾವವನ್ನು ಸುಡಬೇಕು, ಏಕೆಂದರೆ ನಿನ್ನ ಕೇಡು ನನ್ನಿಂದ ನೋಡಲಾಗುವುದಿಲ್ಲ. ಆದ್ದರಿಂದ ಏನೋ ಆಡಿದೆ. ಅವ್ವ, ತಪ್ಪಾಯಿತು, ನನ್ನನ್ನು ಕ್ಷಮಿಸು. ಅಸ್ಥಿರಮತಿಯಾದ ಹೆಂಗಸು, ಅದರ ಮೇಲೆ ದೇವತೆಗಳ ಮಾಯೆ. ಆದ್ದರಿಂದ ಗೂಢವೋ ಕಪಟವೋ ಆದ ಪ್ರಿಯವಚನಗಳನ್ನು ಕೇಳಿ ರಾಣಿ ಕೈಕೇಯಿಯು ತನ್ನ ಹಗೆಯಾದ ಮಂಥರೆಯನ್ನು ಹಿತಚಿಂತಕಳೆಂದೇ ಬಗೆಯತೊಡಗಿದಳು. ರಾಣಿಯು ಮತ್ತೆ ಮತ್ತೆ ಆಕೆಯನ್ನು ಆದರದಿಂದ ಕೇಳುತ್ತಿದ್ದಾಳೆ. ಬಿಲ್ಲ ಸ್ತ್ರೀಯ ಗಾನಕ್ಕೆ ಜಿಂಕೆಯು ಮೋಹಗೊಳ್ಳುವಂತೆ ಅವಳು ಮಂಥರೆಯ ಮಾತುಗಳಿಗೆ ಲುಬ್ಧಳಾದಳು. ಭವಿತವ್ಯವಿರುವಂತೆ ಬುದ್ಧಿಯು ಭ್ರಮಿತವಾಯಿತು. ತನ್ನ ದಾಳ ಉರುಳಿದುದನ್ನು ಕಂಡು ದಾಸಿಯು ಹಿಗ್ಗಿದಳು ಹಾಗೂ ಹೇಳುತ್ತಾಳೆ, ನೀನು ಕೇಳುತ್ತಿರುವೆ, ಆದರೆ ಹೇಳಲು ನನಗೆ ಹೆದರಿಕೆಯಾಗುತ್ತಿದೆ. ಏಕೆಂದರೆ ನೀನು ಮೊದಲೇ ನನಗೆ ಮನೆಮುರುಕಿ ಎಂದು ಹೆಸರಿಟ್ಟಿರುವೆ. ಈ ರೀತಿ ಅನೇಕ ರೀತಿಯಾಗಿ ಇಲ್ಲದ ಸಲ್ಲದುಗಳನ್ನೆಲ್ಲ ಹೇಳಿ ನಂಬಿಸಿ ಆ ಅಯೋಧ್ಯೆಯ ಏಳರಾಟ ಶನಿಯಂತಿರುವ ಮಂಥರೆಯು ಹೇಳುತ್ತಾಳೆ, ರಾಣಿ, ಸೀತಾರಾಮರು ನನಗೆ ಪ್ರಿಯರೂ ಎಂದು ನೀನು ಹೇಳಿದೆಯಲ್ಲವೇ? ನಿನ್ನನ್ನು ನೋಡಿದರೆ ರಾಮನಿಗೂ ಇಷ್ಟವೇ. ಇದೆಲ್ಲ ಸತ್ಯವಾದುದೇ. ಆದರೆ ಈಗಲ್ಲ, ಹಿಂದೆ ಒಂದು ಕಾಲದಲ್ಲಿ.
ಆ ಕಾಲ ಈಗಿಲ್ಲ. ಕಾಲವು ಸರಿದರೆ ಮಿತ್ರರೂ ಶತ್ರುಗಳಾಗುತ್ತಾರೆ. ನೀರಿನಲ್ಲಿರುವಾಗ ಕಮಲಗಳನ್ನು ಸೂರ್ಯನು ಪೋಷಿಸುತ್ತಾನೆ. ಆದರೆ ನೀರಿಲ್ಲದಿದ್ದರೆ ಅದೇ ಸೂರ್ಯನು ಆ ಕಮಲ ಕುಲವನ್ನು ಸುಟ್ಟು ಬೂದಿ ಮಾಡಿಬಿಡುತ್ತಾನೆ. ನಿನ್ನ ಸವತಿಯಾದ ಕೌಸಲ್ಯೆಯು ನಿನ್ನ ಬೇರನ್ನೇ ಕಿತ್ತೊಗೆಯಲು ಬಯಸುತ್ತಿದ್ದಾಳೆ. ಆದ್ದರಿಂದ ಉಪಾಯದ ಬೇಲಿ ಹಾಕಿ ಅದನ್ನು ಗಟ್ಟಿ ಮಾಡಿಕೊ. ನಿನಗಂತೂ ನೀನಾಯಿತು, ನಿನ್ನ ಸೌಭಾಗ್ಯವಾಯಿತು. ಬೇರೆ ಏನೂ ನಿನಗೆ ಹೊಳೆಯುವುದೇ ಇಲ್ಲ. ರಾಜನು ನೀನು ಕುಣಿಸಿದಂತೆ ಕುಣಿಯುತ್ತಿದ್ದಾನೆ ಎಂದುಕೊಂಡಿದ್ದಿ. ಆದರೆ ರಾಜನ ಮನಸ್ಸು ಮಲಿನ, ಮಾತು ಮಧುರ. ನಿನ್ನದು ನೇರ ಸ್ವಭಾವ, ಅಮಾಯಕಳು. ರಾಮನ ತಾಯಿ ಕೌಸಲ್ಯೆಯ ಬುದ್ಧಿಯು ತುಂಬಾ ಚುರುಕು, ಗಂಭೀರವಾದುದು. ಅವಳ ಆಳ ಯಾರಿಗೂ ತಿಳಿಯದು. ಅವಳು ಸಮಯ ಸಾಧಿಸಿ ತನ್ನ ಕಾರ್ಯವನ್ನು ಸಾಧಿಸಿಕೊಂಡಿದ್ದಾಳೆ. ರಾಜನು ಭರತನನ್ನು ಮಾವನ ಮನೆಗೆ ಕಳಿಸಿದುದರಲ್ಲಿ ರಾಮನ ತಾಯಿಯ ಸಲಹೆ ಇಲ್ಲದಿಲ್ಲ. ಎಲ್ಲ ಸವತಿಯರೂ ನನಗೆ ಚೆನ್ನಾಗಿ ಸೇವೆ ಮಾಡುತ್ತಾರೆ. ಭರತನ ತಾಯಿ ಅಂದರೆ ಕೈಕೇಯಿಯಾದ ನೀನು ಮಾತ್ರ ಗಂಡನ ಪ್ರೇಮದಿಂದ ಗರ್ವಿತಳಾಗಿದ್ದಾಳೆ ಎಂದು ಕೌಸಲ್ಯೆಯು ಭಾವಿಸಿದ್ದಾಳೆ. ಆದ್ದರಿಂದ ಅಮ್ಮ, ನೀನು ಆಕೆಗೆ ಮಗ್ಗುಲ ಮುಳ್ಳಾಗಿದ್ದೀಯೇ. ಅವಳು ಕಪಟಪಟು, ಆ ಕೌಸಲ್ಯೆಯು ಕಪಟಪಟು. ಅವಳ ಒಳಗೇನಿದೆ ಎನ್ನುವುದು ಯಾರಿಗೂ ತಿಳಿಯದು. ಅರಸನಿಗೆ ನಿನ್ನ ಮೇಲೆ ವಿಶೇಷವಾದ ಪ್ರೇಮವಿದೆ. ಸವತಿಯಾದ್ದರಿಂದ ಕೌಸಲ್ಯಗೆ ಇದು ಅರ್ಥವಾಗದೇ ಇರುವುದಿಲ್ಲ. ಆದ್ದರಿಂದ ಆಕೆಯು ರಾಜನಿಗೆ ಮಂಕು ಬೂದಿ ಎರಚಿ ಭರತನಿಲ್ಲದ ವೇಳೆಯಲ್ಲಿ, ಅಂದರೆ ಭರತನು ತನ್ನ ಸೋದರ ಮಾವನ ಮನೆಗೆ ಕೇಕಯ ದೇಶಕ್ಕೆ ಹೋಗಿರುವ ವೇಳೆಯಲ್ಲಿ ರಾಮನಿಗೆ ಅಭಿಷೇಕದ ವ್ಯವಸ್ಥೆ ಮಾಡಿಸಿದ್ದಾಳೆ. ರಾಮನಿಗೆ ಅಭಿಷೇಕವಾಗಬೇಕು. ಇದು ರಘುಕುಲಕ್ಕೆ ಉಚಿತವು, ಎಲ್ಲರಿಗೂ ಸಮಂಜಸವೂ ಆಗಿದೆ. ನನಗೂ ಕೂಡ ತುಂಬಾ ಇಷ್ಟವೇ. ಆದರೆ ಮುಂದಿನದನ್ನು ಯೋಚನೆ ಮಾಡಿದಾಗ ನನಗೆ ಮೈ ಜುಮ್ ಎನ್ನುತ್ತದೆ. ದೈವವು ಇದನ್ನು ತಲೆಕೆಳಗು ಮಾಡಲಿ, ಇದರ ಫಲವನ್ನು ಆ ಕೌಸಲ್ಯೆಯೇ ಉಣ್ಣುವಂತಾಗಲಿ. ಈ ವಿಧವಾಗಿ ಮಂಥರೆಯು ಹಲವಾರು ಕುಯುಕ್ತಿಗಳಿಂದ ಕೈಕೇಯಿಯ ಬುದ್ಧಿಯು ಕೆಡುವಂತೆ ಮಾಡಿದಳು. ನೂರಾರು ಸವತಿಯರ ಕತೆಗಳನ್ನು ಹೇಳಿ ಆಕೆಯಲ್ಲಿ ವೈರಾಗ್ನಿಯು ಬೆಳೆಯುವಂತೆ ಮಾಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.